ಆ, ರೈತ ಮಿತ್ರರಿಗೂ ನಾವು ಇವತ್ತು ಆ, ಅಗ್ರಿಬೊಮ್ಮನಹಳ್ಳಿ ತಾಲೂಕಲ್ಲಿದ್ವಿ. ಈ ಒಂದು ಆ, ರೇಷ್ಮೆ ತೋಟದಲ್ಲಿ ಈ ಒಂದು ತೋಟದಲ್ಲಿ ಏನಂದ್ರೆ ಭೂಮಿ ಭೂಮಿ ಈ ಯಾವುದೇ ಒಂದು ಆ, ಒಂದು ಉತ್ತಮವಾಗಿ ವ- ಒಂದು ಕ್ವಾಲಿಟಿ ಆಗ್ಲಿ, ಒಂದು ಉತ್ತಮ ಒಂದು ಬೆಳೆ ಬೆಳಿಬೇಕಂದ್ರೆ ಪಿ ಎಚ್ ತುಂಬಾ ಆ, ಪ್ರಾಮುಖ್ಯತೆ ಇರುತ್ತೆ. ಪಿ ಎಚ್ ಏನಂದ್ರೆ ಆ, ಇದು ಮಣ್ಣಿನ ಒಂದು ರಸಸಾರ ಅಂತ ನಾವು ಹೇಳ್ಬೋದು. ಮಣ್ಣಿನ ರಸಸಾರ. ಈ ಒಂದು ಮಣ್ಣಿನ ರ- ರಸಸಾರ ಎಷ್ಟು ಒಂದು ಬ್ಯಾಲೆನ್ಸ್ ಸಮತೋಲನವಾಗಿ ಇರುತ್ತಲ್ಲ, ಅಷ್ಟು ಗಿಡಕ್ಕೆ ಪೋಷಕಾಂಶವನ್ನು ಗಿಡಕ್ಕೆ ಒಂದು ಲಭ್ಯತೆ ಆಗುತ್ತೆ. ಆ ಒಂದು ಒಂದು ದೃಷ್ಟಿಯಲ್ಲಿ ನಾವು ಇವತ್ತು ಪಿ ಎಚ್ ಅನ್ನು ನಾವು ಇಲ್ಲಿ ಒಂದು ಮೆಜರ್ ಮಾಡ್ತಾ ಇದ್ವಿ. ಈ ಪಿ ಎಚ್ ನಾವು ನೋಡಿದ್ದಾದ್ರೆ ಇದರಲ್ಲಿ ನಾವು ಈ ಒಂದು ಭೂಮಿಯಲ್ಲಿ ಏಳು ಪಿ ಎಚ್, ಸರಾಸರಿ ಏಳು ಪಿ ಎಚ್ ರಸಸಾರ ಇದೆ. ರೋ- ರಸಸಾರ ಏಳು ಇದೆ ಅಂದ್ರೆ ನಾವು ನಾವು ಈ ಒಂದು ತಟಸ್ಥ ಪಿ ಎಚ್ ಅಂತೀವಿ, ಅಂದ್ರೆ ರಸಸಾರ ಅಂತ ಹೇಳ್ತೀವಿ, ಅಂದ್ರೆ ನ್ಯೂಟ್ರಲ್ ಪಿ ಎಚ್ ಅಂತ ಇದರಲ್ಲಿ ಒಂದು ತೋರಿಸ್ತಾ ಇದೆ. ಈ ಒಂದು ಪಿ ಎಚ್ ಅಲ್ಲಿ ಉತ್ತಮವಾಗಿ ಈ ಒಂದು ರೇಂಜ್ ಅಲ್ಲಿ ಏಳು ಪಿ ಎಚ್ ಅಲ್ಲಿ ಒಂದು ಉತ್ತಮವಾಗಿ ಗಿಡಕ್ಕೆ ಸಿಗುವ ಪೋಷಕಾಂಶಗಳನ್ನು ಒಂದು ಬ್ಯಾಲೆನ್ಸ್ ಒಂದು ರೂಪದಲ್ಲಿ ಇರುತ್ತೆ. ಮತ್ತೆ ಇದ್ರ ಜೊತೆಗೆ ಈ ಏನು ಫರ್ಟಿಲಿಟಿ ಫಲವತ್ತತೆ ಏನಂದ್ರೆ ಸ್ವಲ್ಪ ಭೂಮಿ ಆ ಮುನ್ನೂರ ನಲವತ್ಮೂರು ಮೈಕ್ರಾನ್ಸ್ ಇರೋದ್ರಿಂದ ಇದರಲ್ಲಿ ಸ್ವಲ್ಪ ಮಣ್ಣಿನ ಒಂದು ಫಲವತ್ತತೆ ಕಡಿಮೆ ಇದೆ. ಆ ಒಂದು ನಿಟ್ಟಿನಲ್ಲಿ ರೈತರು ಏನಾಗುತ್ತೆ ಅಂದ್ರೆ ಯಥೇ- ಸ್ವಲ್ಪ ಸಾವಯವ ಗೊಬ್ಬರಗಳನ್ನು ಜಾಸ್ತಿ ಯೂಸ್ ಮಾಡಿ ಮಣ್ಣಿನ ಒಂದು ಆ, ಮಣ್ಣಿನ ಒಂದು ಆ, ಫಲವತ್ತತೆ ಅದರಿಂದ ಆರೋಗ್ಯದಲ್ಲಿ ಸುಧಾರಣೆ ಮಾಡ್ಕೊಂಡಿದ್ವಿ ಅಂದ್ರೆ ಒಂದು ಉತ್ತಮ ಒಂದು ಕ್ವಾಲಿಟಿ ಒಂದು ಈ ಒಂದು ರೇಷ್ಮೆಯಲ್ಲಿ ನಾವು ಎಲೆ ಒಂದು ಉತ್ಪಾದಿಸಬಹುದು. ಆ, ನಿಮ್ಮ ಹೆಸರು?
Bharat sir.
ಆ, ಭರತ್ ಅವರು ಈ ಒಂದು ಲಾಸ್ಟ್ ಈ ಒಂದು ಸೀಸನ್ ಅಲ್ಲಿ ಇವರು ಆಲ್ರೆಡಿ ಗ್ರೀನ್ ಪ್ಲಾನೆಟ್ ಗೊಬ್ಬರಗಳನ್ನು ಅಪ್ಲೈ ಮಾಡಿದ್ದಾರೆ. ಈ ಒಂದು ನೆಕ್ಸ್ಟ್ ಈ ಒಂದು ಸೀಸನ್ ಅಲ್ಲಿ ಈ ಕಟಾವ್ ಆದ್ಮೇಲೆ ಅವರು ಪ್ರಾಮ್ ನಾವೇನು ಬಯೋ ಡಿ ಎ ಪಿ ಅಂತ ನಾವು ಹೇಳ್ತೀವಲ್ಲ, ಡಿ ಎ ಪಿ ಜೊತೆಗೆ ಪೊಟ್ಯಾಶ್, ಭೂಮಿ ಪವರ್ ಮತ್ತೆ ಮೈಕ್ರೋರೈಸಾ, ಈ ಒಂದು ಕಾಂಬಿನೇಷನ್ ಅಲ್ಲಿ ನಾವು ಈ ಒಂದು ಗೊಬ್ಬರಗಳನ್ನು ನಾವು ಅಪ್ಲೈ ಮಾಡಿದ್ರಲ್ಲಿ ನಾವು ಉತ್ತಮ ಒಂದು ಕ್ವಾ- ಗುಣಮಟ್ಟ ಆಗ್ಲಿ ಕ್ವಾಲಿಟಿ ನಾವು ಬೆಳಿಬಹುದು ಅಂತ ನಾವು ಹೇಳಕ್ಕೆ ಬಯಸ್ತೀನಿ ಈ ಒಂದು ಸಂದರ್ಭದಲ್ಲಿ. ಧನ್ಯವಾದಗಳು.
Okay sir, thank you.